ಓಂ ಮಾತ್ರೇ ನಮಃ. ಇವತ್ತು ಕಾಶ್ಯಪ ಋಷಿಗಳ ಬಗ್ಗೆ ಹೇಳೋಣ ಅಂತ. ಯಾಕಂದರೆ ಕಾಶ್ಯಪ ಋಷಿಗಳದು ಏನು ಗೋತ್ರ ಇದೆ, ತುಂಬ ಜನ ಕೇಳ್ತಿರ್ತಾರೆ. ಸೊ ಈ ಗೋತ್ರದ ಬಗ್ಗೆ ಹೇಳಿ ಅಂತ. ಅಂದರೆ ನನಗೆ ಫೋನ್ ಕಾಲ್ಗಳ ಬರ್ತಾ ಇರೋದು ಜಾಸ್ತಿ ಅದು. ಯಾಕಂದರೆ ಕಾ ಯಾವುದಿಗೆ ಯಾವ ಗೋತ್ರಗಳೆಲ್ಲೋ <clears throat> ನಿಮಗೆ ಗೋತ್ರ ನಿಮಗೆ ಗೊತ್ತಿಲ್ಲ ಅಂದರೆ ಕಾಶ್ಯಪ ಗೋತ್ರ ಹೇಳಿ. ಬ್ರಾಹ್ಮಣರಿಗಂತೂ ಎಲ್ಲ ಗೋತ್ರ ಗೊತ್ತಿರುತ್ತೆ, ಬಟ್ ಬೇರೆಯವ್ರಿಗೆ ಇದ್ದಾಗೆಲ್ಲ ಯಾವುದೇ ಗೋತ್ರ ನಿಮ್ಗೆ ಗೊತ್ತಿಲ್ಲ ಅಂದರೆ ಕಾಶ್ಯಪ ಗೋತ್ರವನ್ನು ತಗೊಳ್ತಾರೆ. ಏನಿದರ ವಿಶೇಷತೆ ನಿಮ್ಗೆ ಗೊತ್ತಾಗಬೇಕಲ್ವಾ? ಕಾಶ್ಯಪ ಗೋತ್ರ ಯಾಕೆ ಕ್ಷತ್ರಿಯ ತಗೋತಾರೆ, ಬ್ರಾಹ್ಮಣರಲ್ಲೂ ಇದೆ, ಕ್ಷತ್ರಿಯರಲ್ಲೂ ಇದೆ, ಏನಕ್ಕಿದೆ ಅಂತ. ಸೊ ಬ್ರಹ್ಮನಿಂದ, ಬ್ರಹ್ಮನ ಒಂದು ಮೈಂಡ್ ಯೋಚನೆಯಿಂದ ಏನು ಹುಟ್ಟಿರ್ತಾರಲ್ಲ ಮರೀಚಿ ಅಂತ, ಅವರ ಮಗ ಯಾರು? ಕಾಶ್ಯಪ. ಸೊ ಕಾಶ್ಯಪ ಏನಾಗುತ್ತೆ ಅಂದರೆ ಅವರು ಪ್ರಜಾಪತಿ, ದಕ್ಷ ಪ್ರಜಾಪತಿ ಇರ್ತಾರಲ್ಲ, ಅವರು ಹೆಣ್ಮಕ್ಳನ್ನ ಅಂದರೆ ಹದಿನೇಳು ಹೆಣ್ಮಕ್ಳು ಇರ್ತಾರೆ, ಆಯಿತಾ. ಹದಿನೇಳು ಹೆಣ್ಮಕ್ಳು ಅಂತಿದೆ, ಹದಿನಾರು ಅಂತಲೇ ಇದೆ. ಸೊ ಹದಿನೇಳು ಹೆಣ್ಮಕ್ಳನ್ನ ಅವರು ಮದುವೆ ಆಗ್ತಾರೆ. ಆ ಹದಿನೇಳರಲ್ಲಿ ಪ್ರಮುಖವಾಗಿ ಇಂಪಾರ್ಟೆಂಟಾಗಿ ಬರೋದು ಅಂದರೆ ಅದಿತಿ, ದಿತಿ ಮತ್ತು ಕರ್ತೃ. ಕರ್ತೃ ಅಂದರೆ ಅವರೇ ನಾಗ, ನಾಗವಂಶಿಗಳು, ನಾಗದ ರಿಲೇಟೆಡ್ ಆಗಿರುವಂಥವ್ರು ಅಂತ. ಅದಿತಿಯವರು, ಅದಿತಿದು ಮಕ್ಕಳೇನಿದ್ದಾರೆ ಅವರೆಲ್ಲ ದೇವತೆಗಳು ರಿಲೇಟೆಡ್ ಆಗಿ ಸೇರಿದವರು, ಆಯಿತಾ. ಸೂರ್ಯ, ಪರ್ಜನ್ಯ, ವರುಣ, ಆಯಿತಾ. ಇವರೆಲ್ಲ ಏನಾಗುತ್ತಾರೆ ಅಂದರೆ ನಮಗೆ ದೇವತೆ ಇದಕ್ಕೆ ಸಾಲಿಗೆ ಹೋಗಿ ಸೇರಿದವರಾಗಿ ಕಾಣಿಸ್ತಾರೆ. ದಿತಿ ಏನಿದ್ದಾರೆ ಅವರೆಲ್ಲ ದೈತ್ಯರು, ಆಯಿತಾ. ಈ ತಾರಕಾಸುರ, ತ್ರಿಪುರಾಸುರ ಇವರೆಲ್ಲ ಅಲ್ಲಿ ಬರ್ತಾರೆ. ಆಯ್ತಾ, ಅವ್ರು ತುಂಬ ಜನ ಇದ್ದಾರೆ, ತುಂಬ ದೊಡ್ಡ ಮಟ್ಟದಲ್ಲಿದ್ದಾರೆ. ಹಾಗೆ ಕರೆದ್ರು ನಾಗವಂಶಿಗಳು. ಹಾಗಾಗಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಂಶಸ್ಥರು ಅಲ್ಲಿ ಕಾಣಿಸೋದು ಕಾಣಿಸೋದು ಏನಾಗುತ್ತೆ ಅಂದರೆ, ಇಷ್ಟೊಂದು ಜನ ಹೆಣ್ಮಕ್ಳು ಇಷ್ಟೊಂದೆಲ್ಲ ಮದುವೆ ಆಗಿ ದೊಡ್ಡ ವಂಶ ಆಗೋದ್ರಿಂದ ನಿಮಗೆ ಈ ಬ್ರಾಹ್ಮಣರಲ್ಲಿ ಆ ಬೇರೆ ಬೇರೆ ಸಪ್ತ ಋಷಿಗಳಲ್ಲಿ ಇವರು ಒಬ್ಬರು. ಸೊ ಬೇರೆ ಬೇರೆಯವ್ರನ್ನ ಮದುವೆ ಆಗಿ ಅವರಲ್ಲಿ ಒಂದೆರಡು ಮೂರು ಮಕ್ಕಳು ಇರೋದ್ರಿಂದ ಅಲ್ಲಿ ಜಾಸ್ತಿ ನಿಮಗೆ ಕಾಣಿಸಲ್ಲ. ಆದರೆ ಈ ಈ ವಂಶದಲ್ಲಿ, ಈ ಒಂದು ಗುರುಗಳ ಒಂದು ಅಂಶದಲ್ಲಿ ತುಂಬ ಜನ ಕಾಣಿಸ್ತಾರೆ, ಆಯಿತಾ. ತುಂಬ ಜನ ಕಾಣಿಸ್ತಾರೆ. ಹಾಗಾಗಿ ನಿಮ್ಗೆ ಎಲ್ಲೇ ಹೋದರೂ ಕೂಡ ಈ ವಂಶಜರು ಅಂದರೆ ಈ ಗೋತ್ರದವರು ಸಿಕ್ಕೇ ಸಿಗ್ತಾರೆ. ಹಾಗೆ ಆದರೆ ಕೂಡ ಇವರು ತುಂಬ ದೂರ ದೂರದವರು ಹೌದು, ಮತ್ತು ಒಂದೇ ಕಡೆ ಆ ಗೋತ್ರವನ್ನು ಕಾಣಿಸೋದು ನೀವು ಯಾವ್ದಾದ್ರು ಬೇರೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನೀವು ಕಾಶ್ಯಪದವರೇ ಆಗಿರ್ತೀರಿ. ಯಾಕಂದರೆ ಇಲ್ಲಿ ದೇವತೆಗಳು ಇದ್ದಾರೆ, ಆಯಿತಾ. ಈ ಕಡೆ ರಾಕ್ಷಸರು ಇದ್ದಾರೆ, ಆ ಕಡೆ ನಾಗವಂಶಗಳು ಇದ್ದಾರೆ. ಸೊ ಎಲ್ಲರೂ ಅಲ್ಲಿ ಒಂದೇ ಕಡೆ ಬರೋದು ಅಂದರೆ ಅದು ಕಾಶ್ಯಪ ಗೋತ್ರದಲ್ಲಿ ಮಾತ್ರ. ಸೊ ಹಾಗಾಗಿ ಕಾಶ್ಯಪ ಗೋತ್ರವನ್ನು ಎಲ್ಲ ಕಡೆನೂ ನಾವು ತಗೊಳ್ಳೋದು, ಆಯಿತಾ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ದಾಯಾದಿ ಗಲಾಟೆ ಅಂತೀವಲ್ಲ, ಆ ಥರದಲ್ಲಿ ನಡೆದಿರೋದು. ಅಂದರೆ ಏನಾಗುತ್ತೆ, ಎಲ್ಲ ದೇವತೆಗಳು ಸಾಲಿಗೆ ಸೇರುವಂಥ ಸೂರ್ಯ, ಇಂದ್ರ, ವರುಣ ಇವರೆಲ್ಲ ಒಂದೇ ಕಡೆ ಅದು ಅದಿತಿಗೆ ಮಕ್ಕಳು ಆಗಿರೋದ್ರಿಂದ ಸೊ ಅದೇನಾಗುತ್ತೆ, ದಿತಿಗೆ ತುಂಬ ಸಿಟ್ಟು ಬರುತ್ತೆ. ಅಂದರೆ ನನ್ನ ಮಕ್ಕಳು ಅನ್ನೋದು ಒಂದು ಬರುತ್ತಲ್ಲ. ಸೊ ಅದಕ್ಕೆ ಅವ್ರೇನಂತಾರೆ ಅಂದರೆ, ನನ್ನ ಮಕ್ಕಳು ಹೇಗೆ ಕಾಶ್ಯಪ ಋಷಿಗೆ ಅವರು ಬೇಡ್ಕೊಳ್ತಾರೆ, ನನ್ನ ಮಕ್ಕಳು ಹೇಗೆ ಹುಟ್ಟಬೇಕಂದ್ರೆ ಇವ್ರಿಗೆ ಇಂದ್ರ ಇಂದ್ರ ಸೂರ್ಯ, ವರುಣ, ವಾಯು ಇವರಿಗೆ ಕಾಡಿಸ್ಬೇಕು, ಇವ್ರಿಗಿಂತ ಅವ್ರ ಮೇಲೆ ಇರಬೇಕು, ಅಂಥವ್ರು ನನಗೆ ಮಕ್ಕಳಾಗಬೇಕು, ಅಂಥ ದೈತ್ಯರು ನನಗೆ ಮಕ್ಕಳಾಗಬೇಕು, ಆಯಿತಾ. ಸೊ ಅದು ಕೇಳ್ಕೊಂಡು ಅವರು ವರ ಪಡ್ಕೊಂಡು ಮಕ್ಕಳಾಗಿರ್ತಾರೆ. ಹಾಗಾಗಿ ನೀವು ಎಲ್ಲ ಕಥೆಗಳಲ್ಲೂ ಆಯಿತಾ ಅಲ್ಲಿ ನೋಡ್ತೀರಾ, ಹೋಗಿ ಇಂದ್ರನ ಮೇಲೇ ದಾಳಿ ಮಾಡೋದು, ಬೇರೆ ಎಲ್ಲೂ ದಾಳಿ ಮಾಡೋದು. ಫಸ್ಟ್ ಇಂದ್ರನೇ ಸೀಟು ನೋಡೋದು, ಇಂದ್ರನ್ನೇ ದಾಳಿ ಮಾಡೋದು, ಯಾಕಂದ್ರೆ ಅದು ದಾಯಾದಿಗಳ ಗಲಾಟೆ. ಆಮೇಲೆ ದೇವರು ಬಂದು ಅದು ಸಂಹಾರ ಮಾಡೋದು. ಎಲ್ಲಿ ನೆಗೆಟಿವ್ ಇದೆ, ಅದ ಎಲ್ಲಿ ಹೊಟ್ಟೆ ಕಿಚ್ಚಿನಿಂದ ಇದನ್ನ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ, ಅಲ್ಲಿ ದೇವತೆಗಳು ಒಂದು ನ್ಯಾಯ ಅಂತ ಕೊಡಿಸ್ತಾರೆ. ಫಸ್ಟಿಗೆ ಹೇಳ್ತಾರೆ, ಕೇಳಿಲ್ಲ ಅಂದರೆ ನ್ಯಾಯ ಕೊಡಿಸ್ತಾರೆ. ಇದು ದೈತ್ಯರು ಅಂದರೆ ಒಂದು ಆಸೆಯಿಂದ ಬಂದವರು, ಇವರು ಡಿಸೈರಿಂದ ಬಂದವರಲ್ಲ. ಸೊ ಆ ಡಿಸೈರ್ನ ಅಂದರೆ ಅವ್ರನ್ನ ಇವರು ಸೋಲಿಸ್ಬೇಕು ಬಂದವರು. ಆದರೆ ಅದಿತಿ ಹುಟ್ಟುವಾಗ ಏನು ಕೇಳಲ್ಲ, ನನಗೆ ಸೋ ಆ ದಿತಿಗಿಂತ ಒಳ್ಳೆ ಮಕ್ಕಳು ಬೇಕು ಆ ಥರ ಎಲ್ಲ ಕೇಳಲ್ಲ. ಅವ್ರ ಕೇ ಅದಿ ದಿತಿ ಕೇಳೋದು ಆ ಥರ, ಅಂದರೆ ಅವ್ರಿಗಿಂತ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಅವ್ರಿಗಿಂತ ನನಗೆ ಅವರನ್ನೇ ಆ ಅವ್ರ ಮಕ್ಕಳನ್ನ ಮೇಲೆ ಆಳುವಂಥ ಮಕ್ಕಳು ಬರಬೇಕು ಅನ್ನೋದು ಕಾರಣಕ್ಕೋಸ್ಕರ ಹುಟ್ಟೋರು. ಅದು ಡಿಸೈರ್ ಆಯಿತಾ. ಅಲ್ಲಿ ಕನ್ನಿಂಗ್ ಇರುತ್ತೆ, ಅಲ್ಲಿ ಡಿಸೈರ್ ಇರುತ್ತೆ, ಅಲ್ಲಿ ನೆಗೆಟಿವ್ ಥಾಟ್ಸ್ ಇರುತ್ತೆ. ಹಾಗಾಗಿ ಅಲ್ಲಿ ಹುಟ್ಟೋ ಎಲ್ಲರೂ ದೈತ್ಯರು. ಮತ್ತು ತ್ರಿಪುರಾಸುರ, ತಾರಕಾಸುರ ಇವರೆಲ್ಲ ಅಸುರರೇ ಅಲ್ಲಿ ಬರ್ತಾರೆ. ಅಲ್ಲಿ ಅಲ್ಲಿ ನಿಮ್ಗೆ ಅದಕ್ಕೆ ಅವರೆಲ್ಲ ಕಾಣಿಸ್ತಾರೆ, ದೈತ್ಯರು ಅಂತಾರೆ ಅಂತಾರೆ ಆಯಿತಾ. ಸೊ ಇದು ಅದಕ್ಕೆ ನಿಜವಾದ ಕತೆ, ಅಲ್ಲಿ ಇರೋದು ಸ್ಟೋರಿ ಇರೋದು ಹಾಗೆ. ಅದಕ್ಕೋಸ್ಕರನೇ ಅಲ್ಲಿ ಸಂಹಾರ ಎಲ್ಲ ಬರುತ್ತೆ. ಇವರು ಅವ್ರನ್ನ ಇದು ಮಾಡ್ತಾರೆ, ಇವ್ರದ್ದು ಸೀಟಿಗೋಸ್ಕರ ಆ ಒಂದು ಪೊಸಿಷನ್ ತಗೊಳಕ್ಕೋಸ್ಕರ ಇಲ್ಲಿಂದ ಅವ್ರು ದಾಳಿ ಮಾಡ್ತಾರೆ. ಸೊ ಇದು ನಡೀತಾನೇ ಬರ್ತಾ ಇರುತ್ತೆ ಆಯಿತಾ. ಓಂ ಮಾತ್ರೇ ನಮಃ.